ಎಲ್ರಿಗೂ ನಮಸ್ಕಾರ. ಇಂದು ವಿಜಯ ಏಕಾದಶಿ. ಈ ದಿನ ವಿಶೇಷವಾಗಿ ಈ ಮೂರು ವಸ್ತುಗಳಲ್ಲಿ ನಿಮ್ಮ ಕೈಲಾದರೆ ಒಂದನ್ನಾದರೂ ಮನೆಗೆ ತನ್ನಿ. ನಿಮ್ಮ ಎಲ್ಲ ಕೆಲಸದಲ್ಲೂ ವಿಜಯ ಸಿಗುತ್ತದೆ, ನೀವು ವಿಜಯಿ ಆಗುತ್ತೀರಿ. ವಿಜಯ ಏಕಾದಶಿ ದಿನದ ಪೂಜೆಯು ಜೀವನದಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಜಯವನ್ನು ನೀಡುತ್ತದೆ. ಅದರಲ್ಲೂ ವಿಜಯ ಏಕಾದಶಿ ದಿನದಂದು ಈ ವಸ್ತುಗಳನ್ನು ನೀವು ಖರೀದಿಸಿ ಮನೆಗೆ ತರುವುದು ಅತ್ಯಂತ ಶುಭ ಫಲ. ವಿಜಯ ಏಕಾದಶಿ ದಿನದಂದು ಮನೆಗೆ ಯಾವ ವಸ್ತುಗಳನ್ನು ಖರೀದಿಸಿ ತರಬೇಕು ಎಂಬುದನ್ನು ನೋಡೋಣ. ಏಕಾದಶಿ ತಿಥಿಯು ಭಗವಂತ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯುವ ಮಂಗಳಕರ ಸಂದರ್ಭಗಳಲ್ಲಿ ಒಂದಾಗಿದೆ. ಪ್ರತಿ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಅದರಲ್ಲಿ ವಿಜಯ ಏಕಾದಶಿ ಒಂದಾಗಿದೆ. ಈ ಏಕಾದಶಿಯು ಫಾಲ್ಗುಣ ಮಾಸದಲ್ಲಿ ಬರುವುದು ಮತ್ತು ಶತ್ರುಗಳು ಮತ್ತು ಸ್ಪರ್ಧಿಗಳ ಮೇಲೆ ಪ್ರಾಬಲ್ಯ ಸಾಧಿಸಲು ಇದನ್ನು ಆಚರಿಸಲಾಗುವುದು. ಏಕಾದಶಿ ವ್ರತವನ್ನು ಶ್ರೀ ಹರಿನಾರಾಯಣನ ಆರಾಧನೆಗೆ ಮೀಸಲಿಡಲಾಗಿದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ವ್ರತವನ್ನು ವಿಜಯ ಏಕಾದಶಿ ಎಂದು ಆಚರಿಸಲಾಗುವುದು. ಈ ಏಕಾದಶಿ ವ್ರತವು ಧಾರ್ಮಿಕ ಭಕ್ತಿಗೆ ಮಾತ್ರವಲ್ಲದೆ ಆಧ್ಯಾತ್ಮಿಕ ಬೆಳವಣಿಗೆಗೂ ಸಹ ಶುಭವೆಂದು ಪರಿಗಣಿಸುವುದು. ವಿಜಯ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು ತನ್ನೆಲ್ಲ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಶತ್ರುಗಳಿಂದ ಮುಕ್ತರಾಗುವುದಕ್ಕೆ ಜನರು ಈ ಏಕಾದಶಿ ವ್ರತವನ್ನು ಆಚರಿಸುತ್ತಾರೆ. ವೈಕುಂಠ ಪ್ರಾಪ್ತಿಗಾಗಿಯೂ ಈ ಏಕಾದಶಿಯನ್ನು ಆಚರಿಸಬಹುದು. ವಿಜಯ ಏಕಾದಶಿ ದಿನದಂದು ಕೆಲವೊಂದು ವಸ್ತುಗಳನ್ನು ನಾವು ಮನೆಗೆ ಖರೀದಿಸುವುದು ಮತ್ತು ಮನೆಗಾಗಿ ತರುವುದರಿಂದ ಅತ್ಯಂತ ಶುಭ. ವಿಜಯ ಏಕಾದಶಿಯಂದು ಈ ವಸ್ತುಗಳನ್ನು ಖರೀದಿಸಿ ಮನೆಗೆ ತನ್ನಿ. ನಿಮ್ಮ ಕೈಲಾದರೆ ಮೂರು ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ, ಇಲ್ಲವಾದರೆ ಒಂದನ್ನಾದರೂ ತೆಗೆದುಕೊಂಡು ಮನೆಗೆ ಬನ್ನಿ. ಪದ್ಮ ಮತ್ತು ಸ್ಕಂದ ಪುರಾಣದಲ್ಲಿ ವಿಜಯ ಏಕಾದಶಿಯ ಉಲ್ಲೇಖವಿದೆ. ಒಬ್ಬ ವ್ಯಕ್ತಿಯು ತನ್ನ ಶತ್ರುಗಳಿಂದ ಸುತ್ತುವರೆದಿದ್ದರೆ ಅವರ ತೊಂದರೆಗಳನ್ನು ತೊಡೆದು ಹಾಕಲು ಅವರು ವಿಜಯ ಏಕಾದಶಿ ಉಪವಾಸವನ್ನು ಆಚರಿಸಬೇಕು. ಕೇವಲ ವಿಜಯ ಏಕಾದಶಿಯ ಮಹತ್ವವನ್ನು ಕೇಳುವುದರಿಂದ ಮತ್ತು ಓದುವುದರಿಂದ ಜನರ ಎಲ್ಲ ಪಾಪಗಳು ತೊಳೆದು ಹೋಗುತ್ತವೆ ಮತ್ತು ಅವರ ಆತ್ಮವಿಶ್ವಾಸವು ಹೆಚ್ಚಾಗುವುದು. ವಿಜಯ ಏಕಾದಶಿಯಂದು ಯಾರು ಉಪವಾಸ ವ್ರತವನ್ನು ಆಚರಿಸುತ್ತಾರೋ ಅವರ ಶುಭ ಕಾರ್ಯಗಳು ಉತ್ತಮವಾಗುತ್ತವೆ ಮತ್ತು ಅವರು ಬಯಸಿದ ಫಲಿತಾಂಶಗಳು ಪಡೆಯುತ್ತಾರೆ. ಇದರೊಂದಿಗೆ ಅವನು ಮಾಡುವ ಎಲ್ಲ ಕೆಲಸಗಳು ಮಂಗಳಕರವಾಗಿ ನಡೆಯುತ್ತವೆ. ಈ ದಿನದಂದು ಉಪವಾಸ ಮಾಡುವುದರಿಂದ ಭಗವಂತ ವಿಷ್ಣುವಿಗೆ ಸಂತೋಷವಾಗುವುದು. ನೀವು ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ವಿಜಯ ಏಕಾದಶಿಯಂದು ಬೆಳ್ಳಿಯ ಕಾಮಧೇನು ಹಸುವಿನ ಮೂರ್ತಿಯನ್ನು ಮನೆಗೆ ತರುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಕಾಮಧೇನುವಿನ ವಿಗ್ರಹವನ್ನು ಖರೀದಿಸಿ ಅದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಮನೆಯಲ್ಲಿ ಕಾಮಧೇನುವನ್ನು ಪೂಜಿಸುವುದರಿಂದ ಮನೆಗೆ ಸಮೃದ್ಧಿ, ಸಂತೋಷ ಮತ್ತು ಅದೃಷ್ಟ ಬರುವುದು ಎನ್ನುವ ನಂಬಿಕೆ ಇದೆ.
ವಿಜಯ ಏಕಾದಶಿ ತಿಥಿಯಂದು ಬೆಳ್ಳಿಯ ಆಮೆ, ದಕ್ಷಿಣವರ್ತಿ ಶಂಖ, ಕೆಂಪು ಬಣ್ಣದ ಬಟ್ಟೆ, ತೆಂಗಿನಕಾಯಿ ಮತ್ತು ಗಣೇಶನ ವಿಗ್ರಹವನ್ನು ತರುವುದು ಸಹ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ವಸ್ತುಗಳು ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದ್ದು, ಇವುಗಳನ್ನು ನೀವು ಮನೆಗೆ ತರುವುದರಿಂದ ಸಮೃದ್ಧಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಿ ಎನ್ನುವ ನಂಬಿಕೆ ಇದೆ. ಇವುಗಳು ನಿಮ್ಮ ಮನೆಗೆ ಮಂಗಳಕರ ವಸ್ತುವಾಗಿದೆ. ವಿಜಯ ಏಕಾದಶಿ ಶುಭ ದಿನದಂದು ನೀವು ಮನೆಗೆ ನವಿಲು ಗರಿಗಳನ್ನು ಸಹ ತರಬಹುದು. ಇದು ಸಹ ಮಂಗಳಕರ, ಏಕೆಂದರೆ ಈ ನವಿಲುಗರಿಯು ನಿಮ್ಮ ಮನೆಯಲ್ಲಿ ವಾಸ್ತು ದೋಷಗಳನ್ನು ತೊಡೆದು ಹಾಕುತ್ತದೆ ಎನ್ನುವ ನಂಬಿಕೆ ಇದೆ. ವಿಷ್ಣು ದೇವರನ್ನು ಪೂಜಿಸುವ ಸಮಯದಲ್ಲಿ ಮೊದಲು ಅದನ್ನು ವಿಷ್ಣುವಿಗೆ ಅರ್ಪಿಸಿ, ನಂತರ ಆ ಗರಿಯನ್ನು ದೇವರ ಕೋಣೆಯಲ್ಲಿ, ಮನೆಯ ಇನ್ನಿತರ ಯಾವುದೇ ಸ್ಥಳಗಳಲ್ಲಿ ಅಥವಾ ಬೀರುವಿನಲ್ಲಿ ಇಟ್ಟುಕೊಳ್ಳಿ. ಈ ರೀತಿ ನವಿಲುಗರಿಗಳನ್ನು ಇಟ್ಟುಕೊಳ್ಳುವುದರಿಂದ ಧನಾತ್ಮಕ ಶಕ್ತಿಯು ನಿಮ್ಮ ಮನೆಯಲ್ಲಿ ಪ್ರವೇಶಿಸುವುದು. ವಿಜಯ ಏಕಾದಶಿಯ ದಿನದಂದು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ತುಳಸಿ ಗಿಡದೊಂದಿಗೆ ಲಕ್ಷ್ಮೀ ದೇವಿಯನ್ನು ಮತ್ತು ವಿಷ್ಣುವನ್ನು ಪೂಜಿಸಬೇಕು. ಈ ದಿನ ವಿಷ್ಣುವಿನ ಪೂಜೆ ಮಾಡುವುದರಿಂದ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ವಿಜಯ ಏಕಾದಶಿಯ ದಿನದಂದು ಕಪ್ಪು ಎಳ್ಳು, ಬೆಲ್ಲ, ಅರಿಶಿನ, ಧಾನ್ಯಗಳು, ಬಟ್ಟೆ ಮತ್ತು ಹಣವನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ವಿಷ್ಣು ದೇವನು ಸಂತುಷ್ಟಗೊಳ್ಳುತ್ತಾನೆ. ಹಾಗೆ ವಿಜಯ ಏಕಾದಶಿ ದಿನ ಈ ಮಂತ್ರಗಳನ್ನು ಪಠಿಸಿ. ಓಂ ವಿಷ್ಣುವೇ ನಮಃ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ ಹೇ ದೇವ ನಾರಾಯಣ ವಾಸುದೇವ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.